ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನೈಟ್ ಇವಾಗ 8:30 ಟೈಮ್ ಬಂದುಬಿಟ್ಟು ಇವಾಗ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಎಲ್ಲ ಅಂತ ಅಂದ್ಬಿಟ್ಟು ಬಂದೆ. ಅಂದರೆ ಸ್ವಲ್ಪ ಬೆಳಗ್ಗೆದು ಅನ್ನ ಸಾಂಬಾರಿತ್ತು, ಅದಕ್ಕೆ ನನಗೆ ಹೊಟ್ಟೆ ಬೇರೆ ಹಸಿತಾ ಇತ್ತು, ಅದಕ್ಕೆ ನಂದು ಊಟ ಆಯಿತು. ಊಟ ಆದಮೇಲೆ ಎಲ್ಲ ಸ್ವಲ್ಪ ತಟ್ಟೆ ಎಲ್ಲ ಇತ್ತು, ತೊಳೆದಿಡೋಣ ಅಂದ್ಬಿಟ್ಟು ಬಂದೆ. ಎಲ್ಲ ತೊಳೆದಿಡ್ತಾಯಿದ್ದೀನಿ, ಪಾತ್ರೆ ಎಲ್ಲ ಹಂಗೆ ತೊಳೆದು ಸ್ಟವ್ ಎಲ್ಲ ಒರೆಸೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನನ್ನ ಮಗ ನೀರು ತುಂಬ ಹೋಗಿದ್ದ, ಅದಕ್ಕೆ ಬೆಳಗ್ಗೆ ಟೈಮ್ ಏನೂ ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ಈಗಲೇ ಎಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇದು ಬುಧವಾರದ ವಿಡಿಯೋ, ಅಂದರೆ ನಿನ್ನೆ ವಿಡಿಯೋ ಇದು. ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು ಇದನ್ನು. ಯಾಕಂದರೆ ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಹಂಗಾಗಿ ಇದನ್ನು ಇವತ್ತು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ ವಿಡಿಯೋನ. ಯಾಕಂದರೆ ನನಗೆ ಸಂಜೆ ಬಂದು ಕೆಲಸ ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗಿ ಮನೆ ಕೆಲಸ ಎಲ್ಲ ಮಾಡಿ 2 ದಿವಸದಿಂದ ಬಟ್ಟೆ ಬೇರೆ ಒಗಿತಿದ್ದೆ, ಹಂಗಾಗಿ ಬಟ್ಟೆ ಬೇರೆ ಒಗೆದಿದ್ದೆ, ಅದಕ್ಕೂ ಅದಕ್ಕೂ ಸಾಕಾಗ್ಬಿಟ್ಟಿತ್ತಾ. ಅದಕ್ಕೇ ನಿನ್ನೆ ವೀಡಿಯೋ ಮಾಡಿದೆ, ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ನೈಟ್ ಮಾಡಿದ ವೀಡಿಯೋ ಇದು, ಅದನ್ನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಮಲಗಿಬಿಟ್ಟಿದ್ದೆ. ಬೆಳಗಿನ ಸಂಜೆ ತನಕ ಅಲ್ಲಿ ಓಡಾಡಿರ್ತೀನಿ, ಅಲ್ಲಿಂದ ಬಂದು ಮನೆ ಕೆಲಸ ಮಾಡಿರ್ತೀನಿ, ಆ ವೀಡಿಯೋ ಅಪ್ಲೋಡೇ ಮಾಡೋಕ್ಕಾಗಲ್ಲ. ಹಂಗಾಗಿ ಇವತ್ತು ಮಾಡಿರೋದು ನಾನು ಇದನ್ನು ಅಪ್ಲೋಡ್ ಮಾಡಿದ್ದೀನಿ. ನನ್ನ ಮಗ ಆಮೇಲೆ ನನಗೆ ಈ ಕೆಲ್ಸಕ್ಕೆ ಹೋಗೋದ್ರಿಂದ ಟೈಮ್ಗಳೇ ಸಿಗೋದಿಲ್ಲ. ಒಂದೊಂದ್ಸಲ ಸಾಕಾಗ್ಬಿಡೋದಕ್ಕೆ ಚೆನ್ನಾಗಿ ನಿದ್ದೆ ಬಂದ್ಬಿಡುತ್ತಾ, ಇನ್ನು 9:30ಗೆ ನಿದ್ದೆ ದುಮ್ತಾ ಇರುತ್ತೆ ನನಗೆ. ಮಲಿಕೊಂಬಿಟ್ರೆ ಸಾಕಪ್ಪ ಅನ್ಸ್ಬಿಡುತ್ತೆ ನಿಜವಾಗ್ಲೂ, ಅಷ್ಟು ಒಂದು ಸಾಕಾಗ್ಬಿಡುತ್ತೆ. ಓಡಾಡಿ ಓಡಾಡಿ ಅರ್ಧ ಮೈನೋವಾಗಿರುತ್ತಾ. ಹಂಗಾಗಿ ಪಾತ್ರೆ ಎಲ್ಲ ಹಂಗೆ ಇದ್ವಲ್ಲ, ಕುಕ್ಕರಾಗೆ ಅನ್ನ ಎಲ್ಲ ಹಂಗೆ ಇತ್ತು, ಅದು ತೆಗೆದ್ಬಿಟ್ಟು ಎಲ್ಲ ಸೈಡ್ಗೆ ಎತ್ತಿಟ್ಬಿಟ್ಟು ಇನ್ನೊಂದು ತಪ್ಪಲೆಗೆ ಹಾಕಿ ಎಲ್ಲ ಎತ್ತಿಟ್ಟೆ. ನನ್ನ ಮಗ ಬಂದು ಊಟ ಮಾಡ್ಕೊತಾನೆ, ನಂದು ಊಟ ಆಗಿತ್ತು, ಅದಕ್ಕೆ ಇವೆಲ್ಲ ತೊಳೆದಿಡೋಣ ಅಂದ್ಬಿಟ್ಟು. ನೋಡಿ ಇಷ್ಟೇ ಇರೋದು ಶೆಲ್ಫು. ಈ ಶೆಲ್ಫಿನ ಮೇಲೆ ನಾನು ಇಟ್ಕೊಂಡು ವೀಡಿಯೋಗಳು ಮಾಡೋದು. ಇಲ್ಲಿ ಪ್ಲ್ಯಾಸ್ಟಿಕ್ಕಿನ ಬುಟ್ಟಿ ಥರ ಇಟ್ಟಿದ್ದೀನಲ್ಲ ನೋಡಿ, ಅಲ್ಲಿಡ್ತೀನಿ ನನ್ನ ಮೊಬೈಲು, ಅಲ್ಲಿಟ್ಬಿಟ್ಟೆ ನಾನು ವೀಡಿಯೋ ಮಾಡೋದು. ಹಂಗಾಗಿ ನನಗೆ ಅಡುಗೆ ಫುಲ್ಲು ಅಡುಗೆ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಒಬ್ಬೊಬ್ಬರು ಅಡುಗೆ ವೀಡಿಯೋ ಮಾಡು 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 ಅಂತಾರೆ. ನನಗೆ ಅಡುಗೆ ವೀಡಿಯೋ ಮಾಡೋಕ್ಕೆ ಕ್ಲಿಯರಾಗಿ ಅಡುಗೆ ಮಾಡೋದೆಲ್ಲ ಕಾಣಿಸ್ಬೇಕಲ್ವ, ಹಂಗಾಗಿ ಶೆಲ್ಫು ಎತ್ತರ ಇರೋದ್ರಿಂದ ನನಗೆ ಒಲೆ ತಗ್ಗಲೈತೆ, ಶೆಲ್ಫು ಎತ್ತರ ಐತೆ, ಹಂಗಾಗಿ ಸ್ವಲ್ಪ ನನಗೆ ಕಾಣಿಸಲ್ಲ. ಅದಕ್ಕೋಸ್ಕರ ಅಡುಗೆ ಮಾಡೋದು ನೀಟಾಗಿ ಕಾಣಿಸಲ್ಲ. ಆಮೇಲೆ ನಂದು ಮೊಬೈಲು ಸ್ವಲ್ಪ ಪ್ರಾಬ್ಲಮ್ ಐತೆ, ಕ್ಯಾಮ್ರಾ, ಅದರಲ್ಲೂ ಮಾಡ್ತಾಯಿರ್ತೀನಿ. ಯಾಕಂದರೆ ಯೂಟ್ಯೂಬು ನನ್ನ ಜೀವ, ಅದಕ್ಕೋಸ್ಕರ ನಾನು ಯೂಟ್ಯೂಬ್ ವೀಡಿಯೋ ಮಾಡಬೇಕಲ್ಲ, ಅದಕ್ಕೆ ಮಾಡ್ತೀನಿ. ಮತ್ತು ನನಗದು ಒಂಥರ, ಅದು ಒಂಥರ ನನಗೆ ದೇವ್ರ ಕೆಲಸ ಇದ್ದಂಗೆ, ಯೂಟ್ಯೂಬು ಮಾಡೋದು ದೇವ್ರ ಕೆಲ್ಸದ ಥರನೇ. ಹಂಗಾಗಿ ಸಾಕು, ಇವಾಗೆಲ್ಲ ಮಾಡಿ ಮಲಿಕೊಂಬಿಡೋಣ ಅಂದ್ಬಿಟ್ಟು ಎಲ್ಲ ಮಾಡ್ತಾಯಿದ್ದೀನಿ. ಬಟ್ಟೆ ನೆನ್ನೆ ಎಲ್ಲ ಬಟ್ಟೆ ಒಗ್ದಿದ್ನಲ್ಲ, ಬೆಳಗ್ಗೆನೂ ಬಟ್ಟೆ ಒಗ್ದಾಕೆ ಹೋಗಿದ್ದೆ, ಹಂಗಾಗಿ ಸ್ವಲ್ಪ ಮೈನೋವು ಆತೈತೆ, ಆದರೂ ಮಾಡಬೇಕಲ್ವ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ.
ನನ್ನ ಮನೆ ಕೆಲಸ ಒಂದು ಏನೇ ಇದ್ದರೂ ನಾನೇ ಮಾಡಬೇಕು. ನನಗೂ ಒಬ್ಬ ಮಗಳಿದ್ರೆ ಚೆನ್ನಾಗಿರೋದು ಅನ್ನಿಸ್ತೈತೆ. ನಾನು ಎಲ್ಲ ವೀಡಿಯೋದಲ್ಲಿ ಹೇಳಿದ್ದೀನಿ. ನಿಜವಾಗ್ಲೂ ಒಂದೊಂದ್ಸಲಿ ಹೆಣ್ಮಕ್ಳು ನೆನಪಾಗೋದೇನು ಗೊತ್ತಾ? ಕಷ್ಟದ ಸಮಯದಲ್ಲಿ ಹೆಣ್ಮಕ್ಳು ನೆನಪಾಗ್ತಾರೆ ನಿಜವಾಗ್ಲೂ. ಹೆಣ್ಮಕ್ಳಿರೋ ಮನೇಲಿ ಈಗಿನ ಕಾಲದ ಮಕ್ಕಳು ಒಂದೊಂದು ಮಾಡೋದಿಲ್ಲ, ಆದರೂ ಒಂದೊಂದು ಮಾಡ್ತಾರೆ ಕೆಲಸ ಎಲ್ಲ. ನೀಟ್ನೆಸ್ ನೋಡ್ಕೊಂಬಿಟ್ಟವ್ರು ಹೆಣ್ಮಕ್ಳುಗಳು ಮಾಡ್ತವೆ. ಎಲ್ಲ ಮಕ್ಳಿಗೂ ಒಂದೇ ಥರ ಮಾತಾಡಬಾರ್ದು, ನಾನು ಮಾತಾಡಲ್ಲ. ಆದರೆ ಮಕ್ಕಳು ಮಾಡ್ತವೆ ಒಂದೊಂದು ಹೆಣ್ಮಕ್ಳುಗಳು. ನಾನು ನನ್ನ ಕೆಲಸ ಮಾಡೋ ಜಾಗದಲ್ಲಿ ಸುಮಾರು ಹೆಣ್ಮಕ್ಳು ಬರ್ತವೆ, ಎಲ್ಲ ಊಟ ತಿಂಡಿಗೆ ಬರ್ತಾರಲ್ಲ, ಕೇಳ್ತಾ ಇರ್ತೀನಿ, ಮನೇಲೆಲ್ಲ ಕೆಲಸ ಮಾಡಿಕೊಡ್ತೀರಾ ಅಂತ ಕೇಳ್ತಿರ್ತೀನಿ. ಅವರು ಹೌದು ಆಂಟಿ, ನಾವೆಲ್ಲ ನಮ್ಮ ಅಮ್ಮನಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ತೀವಿ ಆಂಟಿ, ಕಸ ಗುಡಿಸ್ತೀನಿ, ಪಾತ್ರೆ ತೊಳಿತೀನಿ, ಹಿಂಗೆಲ್ಲ ಹೇಳ್ತಿರ್ತವೆ. ಅವಾಗ ನನಗೆ ಅನಿಸ್ತೈತಿ, ನನ್ನ ಮನೆಗೆ ಒಂದು ಹೆಣ್ಮಗ ಇದ್ರೆ ಚೆನ್ನಾಗಿರ್ತಿತ್ತಲ್ವ ಅಂತ. ನಿಜವಾಗ್ಲೂ ಮನೇಲಿ ತುಂಬ ಅಂದರೆ ತುಂಬ ಬೇಜಾರಾಗ್ತೈತೆ. ಆಮೇಲೆ ಮನೇಲಿ ಪೂಜೆ ಮಾಡೋಕ್ಕೂ ನಂಗೆ ಟೈಮ್ ಸಿಗ್ತಾಯಿಲ್ಲ ಇತ್ತೀಚೆಗೆ. ಅಲ್ಲಿ ಕೆಲ್ಸಕ್ಕೆ ಹೋಗಿ ನಿಂತ ಮೇಲೆ ನಾವೇನಾದರೂ ಮನೇಲಿ ಏನಾದರೂ ಮಾಡಬೇಕು ಅಂದರೆ ರಜೆನೇ ಹಾಕಬೇಕು ನಾನು, ಇಲ್ಲಾಂದರೆ ಆಗೋದೇ ಇಲ್ಲ ನಿಜವಾಗ್ಲೂ. ಬಟ್ಟೆ ಒಂದು ಒಗ್ದಾಕೆ ಹೋಗ್ಬಿಡ್ತೀನಿ, ಅಷ್ಟೊತ್ತಿಗೆ ಎದ್ದು ಬಟ್ಟೆ ಒಗೆದು ಒಗೆದು ಅದರ್ಧ ತಲೆನೋವು, ಶೀತದಲ್ಲಿ ಆಡ್ತೀನಿ, ಥಂಡಿಗೂ ಅದಕ್ಕೂ ಬೆಳಗ್ಗೆ ಟೈಮ್ ಬೇಗ ಎದ್ದೇಳೋಕ್ಕಾಗಲ್ಲ. ಆಮೇಲೆ ಕೆಲಸ ಎಲ್ಲ ಹಂಗೆ ಉಳಿದು ಬಿಟ್ಟಿರ್ತೈತೆ. ಅಲ್ಲಿ ಹೋಗಿ ಬಟ್ಟೆ ಒಗೆದ್ಬಿಟ್ಟು ಕೆಳಗೆ ಬರೋಷ್ಟೊತ್ತಿಗೆ ಟೈಮ್ ಆಗಿಬಿಟ್ಟಿರುತ್ತೆ, ನಾನು ರೆಡಿಯಾಗಿ ಹೋಗೋಷ್ಟೊತ್ತಿಗೆ ಟೈಮು. ಹಂಗಾಗಿ ನನಗೊಂದು ಹೆಣ್ಮಗ ಇದ್ದರೆ ನಾನೇ ಎಲ್ಲ ಮಾಡು ಬಿಟ್ಟು ಹೋಗ್ತಿದ್ನೇನೋ ಅನ್ನಿಸ್ತೈತೆ. ಏನು ಮಾಡೋದು, ಅದೃಷ್ಟ ಬೇಕಲ್ಲ ನಮಗೂ, ಅದೃಷ್ಟ ಇಲ್ಲ ಅಂದ್ಕೋಬೇಕಷ್ಟೇ. ದೇವರು ಅದೇನೋ ಪಾಪಿ ಸಮುದ್ರಕ್ಕೆ ಹೋದರೂ ಮೊಣ್ಕಾಲುದ್ದ ನೀರಂತೆ. ಹಾಗೆ ನಾವು ನಾವೆಲ್ಲೇ ಹೋದ್ರೂ ನಮಗೆ ನಾವು ಮಾಡಿರೋ ಕರ್ಮಗಳಿಗೋ ಏನೋ ಗೊತ್ತಿಲ್ಲ, ಯಾವ ಜನ್ಮದಾಗ ಏನು ಪಾಪ ಮಾಡಿದ್ನೋ, ಈ ಜನ್ಮದಾಗಂತೂ ಹೆಣ್ಮಕ್ಳಿಲ್ಲ. ಯಾವ ಹೆಣ್ಮಕ್ಳನ್ನ ಅಯ್ಯೋ ಅನ್ಸಿದ್ನೋ ನನಗಂತೂ ಗೊತ್ತಿಲ್ಲ ಯಾವ ಜನ್ಮದಲ್ಲಿ. ಈ ಜನ್ಮದಾಗ ನನಗೆ ಹೆಣ್ಮಕ್ಳಿಲ್ಲ, ಅದೊಂದು ಬೇಜಾರು. ನೋಡಿ ಬಟ್ಟೆ ಎಲ್ಲ ಹೆಂಗೆ ಕಿತ್ತ ನೋಡಿ. ಇದೇ ಹೆಲ್ಮೆಟು, ಹೆಲ್ಮೆಟ್ ಹೊಸ್ದಾಗಿ ತಂದವನೇ ನನ್ನ ಮಗ. ಈ ಹೆಲ್ಮೆಟಿನ ವಿಷಯ ನಾನು ಹೇಳ್ತೀನಿ, ಇನ್ನೊಂದು ವೀಡಿಯೋ ಮಾಡ್ತೀನಿ, ಇದು ಲಾಂಗ್ ಆಗಿಬಿಡುತ್ತೆ. ಇದು ಮನೆಗಿರೋ ಹೆಲ್ಮೆಟ್ನ ಕಳ್ಕೊಂಡು ಈಗ ಹೊಸ್ದಾಗಿ ತಂದಿರೋದು ಇದು ನನ್ನ ಮಗ. ನೋಡಿ ಇಷ್ಟು ಬಟ್ಟೆ ತಂದೆಲ್ಲ, ಇನ್ನೂ ಐತೆ ಬಟ್ಟೆಗಳು, ಅದೆಲ್ಲ ಎತ್ಕೊಬಂದಿಲ್ಲ, ಅದೆಲ್ಲ ಇನ್ನೂ ಸ್ವಲ್ಪ ಅಲ್ಲೇ ಮ್ಯಾಲೆ ಬಿಟ್ಬಿಟ್ಟವನೆ, ಅದೆಲ್ಲ ಎತ್ಕೊಂಬಂದು ಮಡ್ಚಿಡಬೇಕು. ಮತ್ತು ನೋಡಿ ಇದೆಲ್ಲ ಮಡ್ಚಿಡ್ತಾಯಿದ್ದೀನಿ, ಇನ್ನೂ ಐತೆ ಮ್ಯಾಲ್ಗಡೆ ಬಟ್ಟೆ, ಇನ್ನೂ ಬಟ್ಟೆ ಒಗೆಯೋದು ಒಂದಾರೆ ಮಡ್ಚೋದೊಂದು, ಎಲ್ಲ ಜಾಗ ಹೋಗಿ ಸೇರಿಸ್ಬೇಕು ಇವಾಗ. ಮತ್ತು ಅವು ಈಚೆಗೆ ಬರ್ತವೆ, ಹಾಗಾಗಿ ಎಲ್ಲ ಮಡ್ಚಿಕ್ತಾಯಿದ್ದೀನಿ. ನಿದ್ದೆ ಬೇರೆ ಕಣ್ಣಲ್ಲೈತೆ ನೋಡಿ. ಇಷ್ಟು ಕ್ಲೀನ್ ಮಾಡಿದೆ ಇವಾಗೆಲ್ಲ, ಆದಷ್ಟು ದಿವಾನ್ ಕಾಟೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡಿ. ಬಟ್ಟೆ ಈ ಥರ ಮಡಚಿ ಈ ಥರ ಇಟ್ಕೊತೀವಿ ನಾವು ಬಟ್ಟೆನ. ನಮ್ಮ ಮನೇಲಿ ಬೀರು ಇಲ್ಲ, ಏನಿಲ್ಲ, ಹಾಸಿಗೆ ಇಲ್ಲ, ಏನೋ ಇರೋದ್ರಲ್ಲಿ ಜೀವನ ಮಾಡ್ತಾಯಿರ್ತೀವಿ. ನನ್ನ ವೀಡಿಯೋ ಯಾರೆಲ್ಲ ನೋಡ್ತೀರಾ ಅವ್ರಿಗೆಲ್ಲ ಧನ್ಯವಾದ.